ಚೆನ್ನಾಗಿದೆ ಸರ್.
ಚೆನ್ನಾಗಿದೆ, ಚೆನ್ನಾಗಿದೆ.
ಜೈ ಶ್ರೀರಾಮ್, ಜೈ ಭೀಮ್, ಜೈ ಭುವನೇಶ್ವರಿ ಮಾತೆ. ನೋಡಿ, ಇವತ್ತು ಪ್ರಭುತ್ವ ಅಂತ ಒಂದು ಒಳ್ಳೆ ಮೂವಿ ಕೊಟ್ಟಿದ್ದಾರೆ ಕನ್ನಡ ಫಿಲಿಂ ಇಂಡಸ್ಟ್ರಿಯಲ್ಲಿ. ನಾನಂತೂ ಇದನ್ನ 100 ಡೇಸ್ ಓಡುತ್ತೆ ಅಂತ ನಾನು ಮನಸ್ಸಿಂದ ಭಾವನೆ ಮಾಡಿ ಅದಕ್ಕೆ ಆಶೀರ್ವಾದ ಮಾಡ್ತೀನಿ, ಒಳ್ಳೇದಾಗ್ಲಿ ಅಂತ. ನೋಡಿ, ನಮ್ಮ ಕನ್ನಡ ತಾಯಿ ಮಕ್ಕಳು ಪ್ರತಿಯೊಬ್ರು ಮತ್ತೆ ಈ ಫಿಲಂ ಇಂಡಸ್ಟ್ರಿಯಲ್ಲಿ ಇರೋಂಥ ಸೆಲೆಬ್ರಿಟೀಸು, ನೀವು ನಾಳೆ ಬರ್ತೀರೋ, ನಾಳಿದ್ ಬರ್ತೀರೋ, ಆಚೆ ನಾಳಿದ್ ಬರ್ತೀರೋ, ನಿಮ್ ಬಿಸಿ ಶೆಡ್ಯೂಲ್ಸ್ ಅಲ್ಲಿ ನೀವೇ ಪ್ಲಾನ್ ಮಾಡ್ಕೊಂಡು ಬಂದು ಇವತ್ತೊಂದು ಟಾಪೆಸ್ಟ್ ಮೂವಿ ಕೊಟ್ಟಿದ್ದಾರೆ. ಒಂದು ಕನ್ನಡ ಫಿಲಂ ಇಂಡಸ್ಟ್ರಿಗೆ ಒಂದೊಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಒಂದು ರಾಜಕಾರಣಿಗಳೇನು, ಒಂದು ಯುವಕರಂದ್ರೆ ಏನು, ಒಂದು ನಾಲೆಜ್ ಅಂದ್ರೆ ಏನು, ಒಂದು ವಿದ್ಯಾಭ್ಯಾಸ ಮಾಡ್ತಾ ಇದ್ರೆ ಏನು, ಮತ್ತೆ ಪ್ರತಿಯೊಂದು ತರಾನು ಇದೆ. ಇವತ್ತು ಏನ್ ಸಮಾಜ ಯಾವ ತರ ನಡೀತಾ ಇದೆ, ಯಾವ ತರ ಬಂದಿದೆ, ಎಷ್ಟು ಭ್ರಷ್ಟರು ತುಂಬಿಕೊಂಡಿದ್ದಾರೆ, ಈ ಅಫಿಷಿಯಲ್ ಆಗಿರೋಂಥವ್ರು ಎಷ್ಟು ಮೋಸ ಮಾಡ್ತಾ ಇದ್ದಾರೆ, ಮತ್ತೆ ಕೋರ್ಟ್ಗೆ ಹೋಗ್ಬಿಟ್ಮೇಲೆ ಅವ್ರಿಗೆ ನ್ಯಾಯ ಸಿಕ್ಕಲ್ಲ. ಒಂದು ಅಮಾಯಕ ನೋಡೋ, ಒಂದು ಒಳ್ಳೇದ್ ಮಾಡಕ್ ಹೋಗಿ, ಏನೋ ಒಂದು ಜನಗಳಿಗೆ ಒಳ್ಳೇದ್ ಮಾಡಕ್ ಹೋಗಿ ಸೇವೆ ಮಾಡ್ದವನು ಜೈಲಲ್ಲಿ ಹೋಗಿ ಕೊನೆ ತನಕ ಅವ್ನ ಜೀವನ ಹಾಳ್ ಮಾಡ್ಕೊಂಡು ಅವ್ನ ಲೈಫ್ ನ ಸ್ಪಾಯ್ಲ್ ಮಾಡ್ಕೊಂತಾನೆ. ಈ ತರ ಒಂದು ಇರಂತ ವಾತಾವರಣ ಕ್ರಿಯೇಟ್ ಆಗಿದೆ. ಈ ತರ ಒಂದು ಇರೋದನ್ನ ಪ್ರತಿಯೊಂದನ್ನು ಇಲ್ಲಿ ಪ್ರಭುತ್ವ ಮೂವಿಯಲ್ಲಿ ಮಾಡಿರಂತ ಎಲ್ಲರಿಗೂ ಹ್ಯಾಟ್ಸ್ ಆಫ್ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಒಂದೆಲ್ಲ ಒಳ್ಳೆ ಸೀನಿಯರ್ಸ್ ಎಲ್ಲರೂ ಟಾಪ್ ಅಷ್ಟು ಪರ್ಫಾರ್ಮೆನ್ಸ್ ಮಾಡಿದ್ದಾರೆ. ಎಲ್ಲರನ್ನು ನೋಡಿ ನೀವೆಲ್ಲ ಬಂದು ಆಶೀರ್ವಾದ ಮಾಡ್ಬೇಕು ನನ್ನ ಕನ್ನಡ ತಾಯಿ ಜನತೆಗಳಿಗೆ. ಮತ್ತೆ ಇದೊಂದು ಒಳ್ಳೆ ಮೆಸೇಜ್. ಈ ಮೆಸೇಜ್ ನ ಎಲ್ಲರೂ ಬಂದು ನೋಡಿದಾಗ ನಿಮ್ಗೆ ನಿಮ್ಮ ಆತ್ಮಸಾಕ್ಷಿ ಗೊತ್ತಾಗುತ್ತೆ ಏನ್ ಮೆಸೇಜ್ ಕೊಟ್ಟಿದ್ದಾರೆ ಅಂತ. ದಯವಿಟ್ಟು ಎಲ್ಲ ಬಂದು ನೋಡಿ. ಈ ಒಂದು ಇಂಥ ಫಿಲಂ ಇಂಡಸ್ಟ್ರಿ, ನಮ್ ಕನ್ನಡ ಫಿಲಂ ಇಂಡಸ್ಟ್ರಿ ಚೆನ್ನಾಗಿ ಬೆಳಿಬೇಕು, ನಮ್ಮ ಕನ್ನಡ ತಾಯಿ ಚೆನ್ನಾಗಿ ಬೆಳಿಬೇಕು ಅಂತ ಹೇಳ್ತಾ ನಾನು ಈ ಮಾತನ್ನು ಹೇಳಕ್ ಇಷ್ಟಪಡ್ತೀನಿ.
ತುಂಬಾ ಚೆನ್ನಾಗಿದೆ. ಒಂದು ಕುಟುಂಬ ಸಮೇತ ನೋಡುವಂತ ಸಿನಿಮಾ. ಇವತ್ತು ಕನ್ನಡದ ನಟರು ಬೆಳಿಬೇಕಾಗಿದೆ, ಮತ್ತೆ ಹೊಸ ಹೊಸ ನಟರು ಬೆಳಿಬೇಕಾಗಿದೆ. ಆಮೇಲೆ ಏನಲ್ಲ ಹಳಬರು ನಟಗಳು ಏನು ಸುದೀಪ್ ಅವ್ರು ಇರ್ಬೋದು, ನಮ್ಮ ಶಿವರಾಜ್ ಕುಮಾರ್ ಅವ್ರು ಇರ್ಬೋದು, ಈ ರೀತಿಯ ಪ್ರೇಮ್ ಇರ್ಬೋದು, ಹಲವಾರು ಜನ ನಟರುಗಳು ಈ ತರ ಹೊಸ ನಟರುಗಳು ಬಂದಾಗ ಬಂದು ಪ್ರೋತ್ಸಾಹ ಮಾಡ್ಬೇಕಾಗಿದೆ ಇವತ್ತು. ಯಾಕಂದ್ರೆ ಕನ್ನಡ ಸಿನಿಮಾ ಅನ್ನೋದು ಇವತ್ತು ನಿಂತ ನೀರಲ್ಲ. ಹಾಗಾಗಿ ಹೊಸ ನಟರನ್ನ ಪ್ರೋತ್ಸಾಹ ಮಾಡಿ ಅವರು ಸಹ ಬರಬೇಕು. ಬಂದಾಗ ಥಿಯೇಟರ್ಗಳು ಫುಲ್ ಆಗುತ್ತೆ, ಹೊಸ ಹೊಸ ನಟರುಗಳು ಬೆಳೀತಾರೆ. ಇವತ್ತು ಈ ಸಮಾಜದಲ್ಲಿ ಏನೆಲ್ಲ ಒಂದು ಘಟನೆಗಳಾಗ್ತಾ ಇದೆ, ಆ ವಾಸ್ತವವನ್ನ ತೋರಿಸುವಂತ ಕೆಲಸ ಸಿನಿಮಾದವ್ರು ಮಾಡಿದ್ದಾರೆ. ಆದ್ರಿಂದ ನಾವು ಇವ್ರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ. ಈ ಸಿನಿಮಾ ನಮ್ಮ 6.5 ಕೋಟಿ ಜನನು ನೋಡ್ಲಿ ಅಂತ ನಾವು ಕರವೇ ಗಜಸೇನೆಯಿಂದ ನಾವು ರಾಜ್ಯಾಧ್ಯಕ್ಷ ಆಗಿ ಹೇಳ್ತಾ ಇದ್ದೇನೆ.
ಕೊರಟಿರೋದೇನು ಅಂದರೆ, ಇವತ್ತು ನಮ್ಮ ದೇಶದಲ್ಲಿರೋದು ಪ್ರಜೆಗಳ ಪ್ರಭುತ್ವ ಅಲ್ಲ, ಅದೊಂದು ಪ್ರಭುಗಳ ಪ್ರಭುತ್ವ ಅಂತ. ಮನು ಅನ್ನೋ ಕ್ಯಾರೆಕ್ಟ್ರು ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಅವ್ರಿಗಾಗೋ ನೋವನ್ನ ಇಲ್ಲಿ ತೋರಿಸ್ಕೊಂಡಿದ್ದಾರೆ. ಅದು ಬರೀ ಅವ್ರಿಗೆ ಆಗ್ತಿರೋ ನೋವಲ್ಲ, ನಮ್ಮ ದೇಶದಲ್ಲಿ ಎಲ್ರಿಗೂ ಆಗ್ತಿರೋ ನೋವು. ಎಲ್ಲರೂ ಕೂಡ ಇಂಥ ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡೋದ್ರಿಂದ ಇಂಥ ಸಿನಿಮಾಗಳು ಬರೋದು ಜಾಸ್ತಿ ಆಗುತ್ತೆ. ಇಲ್ಲಾಂದರೆ ಈ ಕೆಲವೊಬ್ರು ಡೈರೆಕ್ಟರ್ಗಳು ಹೇಳೋದು ನೋಡ್ಬೋದು, ನಾವು ಮನರಂಜನೆ ಕೊಡೋಕೆ ಬಂದಿರೋದು, ಅದು ಯಾವುದೇ ಸಾಮಾಜಿಕವಾಗಿ ಮೆಸೇಜ್ ಕೊಡೋಕೆ ಬಂದಿಲ್ಲ ಅಂತ. ಸಾಮಾಜಿಕವಾಗಿ ಮೆಸೇಜ್ ಬೇಕು, ಒಳ್ಳೊಳ್ಳೆ ಕಂಟೆಂಟ್ ಇರೋ ಸಿನಿಮಾಗಳು ಬೇಕು ಅಂದರೆ ಜನಗಳು ಇಂಥ ಸಿನಿಮಾನ ಆದಷ್ಟು ಪ್ರೋತ್ಸಾಹಿಸಬೇಕು. ಎಲ್ಲೆಲ್ಲೋ ಕುತ್ಕೊಂಡು ಎಷ್ಟೆಷ್ಟೋ ಸಿನಿಮಾ ನೋಡ್ತೀವಿ, ಎಷ್ಟೆಷ್ಟೋ ದುಡ್ಡು ಕಳಿತೀವಿ. ಸ್ಟಾಪ್ ಪೈರಸಿ, ಇಂಥ ಸಿನಿಮಾನೆಲ್ಲ ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ ಅಂತ ಹೇಳ್ತಾ.
ಸಂದೇಶ ರಾಜಕೀಯ ಬಗ್ಗೆ ಇದೆ ಸರ್, ರಾಜಕೀಯ ಬಗ್ಗೆ ಇದೆ. ಬೆಸ್ಟ್ ಪವರ್ಫುಲ್ ಸ್ಟೋರಿ ಸರ್. ಹಾಂ, ಪವರ್ಫುಲ್.